ಆಗ್ತಿದ್ದರೆ ಪಾಪ ಅವರೊಬ್ರು ಆಸ್ಪಿರೆಂಟು, ಯಾರೇ ಸೀಟ್ ಕೊಡ್ತೀರೋ ನಾವು ಮಾಡ್ತೀವಿ. ಬಟ್ ನಾನಂತೂ ವೈಯಕ್ತಿಕವಾಗಿ ಮಾಧುಸ್ವಾಮಿ ವಿರುದ್ಧ ಮಾಡ್ತೀನಿ. ನಾನು ಅದು ನನ್ನ ಖಚಿತವಾದ ನಿಲುವು, ಅದೇನು ಮಾಡೋಕ್ಕಾಗೋದಿಲ್ಲ. ಅವ್ರು ನಡೆದ ನಡ್ಕೊಂಡು, ಯಾಕೆಂದರೆ ಒಬ್ಬ ಪಾರ್ಲಿಮೆಂಟ್ ಸದಸ್ಯ ಅವ್ರ ಆಫೀಸ್ಗೆ ಹೋದರೆ ನಿನ್ನ ಮಂತ್ರಾಗಿ ಎರಡು ಎರಡು ದಿನ ಆಗಿತ್ತು ಸರ್. ಇದನ್ನೇನಪ್ಪ ಅಂದರೆ ಹೋದ್ ಒಳಗೆ ಹೋದರೆ ನಾನು ಮಾತಾಡಿಸ್ಲಿಲ್ಲ. ಹೋಗಿ ಹತ್ತನೇ ಹದಿನೈದು ನಿಮಿಷ ಕುಂತ್ಕೊಂಡೆ, ಇಪ್ಪತ್ತು ನಿಮಿಷ ಕುಂತ್ಕೊಂಡೆ. ಅಟ್ಲೀಸ್ಟ್ ಬರ್ತಾರೆ ಒಳಗಡೆಗೆ ಅಂತ ಚೇರ್ ಚೇಂಬರ ಕುಂತಿದ್ದೆ ನಾನು. ಅವರು ಚೇರ್ ಬರಲಿಲ್ಲ, ಸೀದಾ ಎದ್ದು ಬಂದು ಯಾಕೆ ಹೋಗ್ತೀಯ ಅಂತ ಕೇಳಲಿಲ್ಲ. ಇಂಥದ್ದು ನಾನು ಯಾಕೆ ಸಪೋರ್ಟ್ ಮಾಡೋಕೆ ಹೋಗಲಿ? ಕರೆದು ಹೇಳ್ಸಿರೋದಕ್ಕೆ ನಾವು ಉದ್ದಟತನ ಮಾಡ್ಕೊಂಡು ಹೋಗೋದಂದ್ರೆ ನಾನೊಬ್ಬ ನೋಡ್ರಿ ಸಾಮಾನ್ಯ ಕಾರ್ಯಕರ್ತನಾಗಿ ಇವತ್ತು ಕೆಲಸ ಮಾಡಿದ್ದೀನಿ. ಪ್ರಚಲಿತ ರಾಜಕೀಯ ನಮಗೆಲ್ಲ ಯಾರನ್ನ ಕೇಳಿ ಸೀಟ್ ಕೊಡ್ತೀರಾ, ನಾನು ತರ್ತೀನಿ ನಾನು ತರ್ತೀನಿ ಅಂತೀರಲ್ಲ, ನೀವು ಮಾಧುಸ್ವಾಮಿ ಅಂತೇಳಿ ಸೀಟ್ ಕೊಟ್ಟು ಗೆದ್ದಿತ್ತಾರ?
ಹಾಂ.
ಯಾವ್ದಾರ ಒಬ್ಬ ವೋಟರ್ ಅವ್ನಿಗೆ ಓಟ್ ಹಾಕ್ತಾರಲ್ರಿ?
ಮೊದಲನೇ
ಆಗ್ತಿದ್ದರೆ ಪಾಪ ಅವರೊಬ್ರು ಆಸ್ಪಿರೆಂಟು, ಯಾರೇ ಸೀಟ್ ಕೊಡ್ತೀರೋ ನಾವು ಮಾಡ್ತೀವಿ. ಬಟ್ ನಾನಂತೂ ವೈಯಕ್ತಿಕವಾಗಿ ಮಾಧುಸ್ವಾಮಿ ವಿರುದ್ಧ ಮಾಡ್ತೀನಿ. ನಾನು ಅದು ನನ್ನ ಖಚಿತವಾದ ನಿಲುವು, ಅದೇನು ಮಾಡೋಕ್ಕಾಗೋದಿಲ್ಲ. ಅವ್ರು ನಡೆದ ನಡ್ಕೊಂಡು, ಯಾಕೆಂದರೆ ಒಬ್ಬ ಪಾರ್ಲಿಮೆಂಟ್ ಸದಸ್ಯ ಅವ್ರ ಆಫೀಸ್ಗೆ ಹೋದರೆ ನಿನ್ನ ಮಂತ್ರಾಗಿ ಎರಡು ಎರಡು ದಿನ ಆಗಿತ್ತು ಸರ್. ಇದನ್ನೇನಪ್ಪ ಅಂದರೆ ಹೋದ್ ಒಳಗೆ ಹೋದರೆ ನಾನು ಮಾತಾಡಿಸ್ಲಿಲ್ಲ. ಹೋಗಿ ಹತ್ತನೇ ಹದಿನೈದು ನಿಮಿಷ ಕುಂತ್ಕೊಂಡೆ, ಇಪ್ಪತ್ತು ನಿಮಿಷ ಕುಂತ್ಕೊಂಡೆ. ಅಟ್ಲೀಸ್ಟ್ ಬರ್ತಾರೆ ಒಳಗಡೆಗೆ ಅಂತ ಚೇರ್ ಚೇಂಬರ ಕುಂತಿದ್ದೆ ನಾನು. ಅವರು ಚೇರ್ ಬರಲಿಲ್ಲ, ಸೀದಾ ಎದ್ದು ಬಂದು ಯಾಕೆ ಹೋಗ್ತೀಯ ಅಂತ ಕೇಳಲಿಲ್ಲ. ಇಂಥದ್ದು ನಾನು ಯಾಕೆ ಸಪೋರ್ಟ್ ಮಾಡೋಕೆ ಹೋಗಲಿ? ಕರೆದು ಹೇಳ್ಸಿರೋದಕ್ಕೆ ನಾವು ಉದ್ದಟತನ ಮಾಡ್ಕೊಂಡು ಹೋಗೋದಂದ್ರೆ ನಾನೊಬ್ಬ ನೋಡ್ರಿ ಸಾಮಾನ್ಯ ಕಾರ್ಯಕರ್ತನಾಗಿ ಇವತ್ತು ಕೆಲಸ ಮಾಡಿದ್ದೀನಿ. ಪ್ರಚಲಿತ ರಾಜಕೀಯ ನಮಗೆಲ್ಲ ಯಾರನ್ನ ಕೇಳಿ ಸೀಟ್ ಕೊಡ್ತೀರಾ, ನಾನು ತರ್ತೀನಿ ನಾನು ತರ್ತೀನಿ ಅಂತೀರಲ್ಲ, ನೀವು ಮಾಧುಸ್ವಾಮಿ ಅಂತೇಳಿ ಸೀಟ್ ಕೊಟ್ಟು ಗೆದ್ದಿತ್ತಾರ?
ಹಾಂ.
ಯಾವ್ದಾರ ಒಬ್ಬ ವೋಟರ್ ಅವ್ನಿಗೆ ಓಟ್ ಹಾಕ್ತಾರಲ್ರಿ?
ಮೊದಲನೇ.